ಆಗಿದೆ ಸ್ನೇಹಿತರೆ. ಈ ಥರ ರಸಮಲೈ ತಿನ್ಬೇಕಂತ ನೋಡಿದ ತಕ್ಷಣ ವಾವ್ ಅನ್ನಿಸ್ತಿದೆ ನೋಡಿ, ಅಷ್ಟು ಚೆನ್ನಾಗಿದೆ. ಶೇರ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿದೆ. ಇದಂತೂ ಸಖತ್ತಾಗಿದೆ, ಪಿಂಕ್ ಕಲರ್ದು. ನಿಮಗೆ ಯಾರಿಗೆಲ್ಲ ಬೇಕಂತ. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ, ಇವತ್ತು ಫಿನಿಶ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ತೊಳೆದು ಹಾಕಿದೆ. ಬಟ್ಟೆ ಫುಲ್ ಇತ್ತು ಇವತ್ತು. ಅಷ್ಟೇ ಒಂದು ಕಾಲೇಜ್ ಡ್ರೆಸ್ ತುಂಬಾ ಇಟ್ಟಿದ್ಲು, ಹಾಗೆ ನಮ್ಮದು ಕೂಡ ಇತ್ತು. ಎಲ್ಲ ತೊಳೆದು ಹಾಕಿ ತಿಂಡಿ ಮಾಡಿ ಈಗ ಏನಂದರೆ ಈಗ ರೆಸಿಪಿ ಮಾಡ್ಬೇಕಂತೇಳಿ ರೆಡಿಯಾಗಿದ್ದೇನೆ. ರೆಸಿಪಿ ಮಾಡೋದಕ್ಕೆ ಏನು ಗೊತ್ತಾ, ಮೊನ್ನೆ ಒಂದು ಬ್ರೆಡ್ದೊಂದು ಇದು ಮಾಡಿಕ್ಕಿದ್ದೆ, ಡೆಸರ್ಟ್ ಅಂತ ಹೇಳಿ, ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ಬರೀ ಬ್ರೆಡ್ದು ಮಾಡು, ಬ್ರೆಡ್ ಮಾಡು, ಧನುಷಿಗೆ ಅಂತ ತುಂಬಾ ಇಷ್ಟ. ಅದಕ್ಕೆ ಶಾಲೆ ರಜೆ ಕೂಡ ಇದೆ ಮನೆಯಲ್ಲಿ. ಬೆಳಗ್ಗೆ ಚಾಕ್ ಅಂಥೇಳಿ ಯಜಮಾನ್ರು ಬ್ರೆಡ್ ತಂದರು, ಕೊಡಲಿಲ್ಲ ಸ್ನೇಹಿತರೆ. ಚಾಕ್ ಬೆಳಗ್ಗೆ ತಿಂಡಿ ತಿನ್ನಿ, ಯಾಕೆ ಬ್ರೆಡ್ ಅಂತಂದೆ. ಅದರದ್ದೇ ಈಗ ಬ್ರೆಡ್ದೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಬ್ರೆಡ್ದೊಂದು ರೆಸಿಪಿ ಮಾಡೋಕ್ಕಿಂತ ಮುಂಚೆ ನಿಮಗೊಂದು ತೋರಿಸ್ತೇನೆ, ಏನು ಅಂಥೇಳಿ ಅನ್ಬೋದು ನೀವು. ವಾಪಸ್ ನಂದು ಸೀರೆಗಳು ಬಂದಿದ್ದಾವೆ, ಇಳಕಲ್ ಸಾರಿಗಳು. ನಾಲ್ಕು ತರಿಸಿದೆ, ಮೂರು ಮತ್ತೆ ಸೇಲ್ ಆಗಿದ್ದಾವೆ, ಮೂರು ಉಳಿದಿದ್ದಾವೆ. ಮೊನ್ನೆಯಿಂದ ಆತು ತೋರಿಸ್ಬೇಕು ತೋರಿಸ್ಬೇಕು ಅಂತ ಇದ್ದೆ. ಬನ್ನಿ ಈಗ ಸೀರೆಗಳನ್ನು, ಇಳಕಲ್ ಸೀರೆಗಳನ್ನು ಇಲ್ಲಿ ಇಟ್ಟಿದ್ದೀನಿ ನೋಡಿ. ನಾಲ್ಕು ತರಿಸಿದೆ, ಬ್ಲೂ ಮತ್ತು ಎರಡು ಹೋಯ್ತು, ಒಂದು ಮೂರೇ ಉಳಿದಿರೋದು ಸ್ನೇಹಿತರೆ. ಈಗ ಬನ್ನಿ ಇಲ್ಲಿ ಇಳಕಲ್ ಸೀರೆಗಳನ್ನು ಯಾವ್ಯಾವ ಥರ ಅದಾವ ಅಂಥೇಳಿ ನಿಮಗೆ ತೋರಿಸ್ತೇನೆ. ಇಳಕಲ್ ಸೀರೆ ಮತ್ತೆ ಬಂದಿದೆ ಅಂತೇಳಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿದಾವು ಸೀರೆ ಮಾತ್ರ. ನನಗೆ ಜಾಸ್ತಿ ಇವೇ ಸೇಲ್ ಆಗ್ತಾಯಿದೆ, ಕಾಣಿಸ್ತಿರ್ಬೋದು. ನೀಟಾಗಿ ಕರೆಕ್ಟಾಗಿ ಬರ್ತಾಯಿದೆ ಇಲ್ಲ, ಧನುಷ್ ವಿಡಿಯೋ ಮಾಡ್ತಾಯಿದ್ದೇನೆ ಸ್ನೇಹಿತರೆ, ಗೊತ್ತಿಲ್ಲ. ವಾಪಸ್ ವಾಪಸ್ ಇದನ್ನೇ ನಾನೀಗ ಸ್ಟಾಕ್ ಮಾಡಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಇದೇ ಸೀರೆಗಳು ಸೇಲ್ ಆಗ್ತಾಯಿದೆ ನೋಡಿ. ಪಲ್ಲು ಬಂದು ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಕಾಟನ್ ಅಲ್ಲ, ಈಗ ತುಂಬ ಇದು ಟ್ರೆಂಡಲ್ಲಿರೋದ್ರಿಂದ ತುಂಬಾ ಚೆನ್ನಾಗಿದ್ದಾವೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಕೂಡ ಹಾಕಿ. ಮತ್ತು ನಂದು ನಂಬರ್ ಕೂಡ ಕಳಿಸಿರ್ತೇನೆ, ಇನ್ಸ್ಟಾದಲ್ಲಿ ಇರುತ್ತೆ ಯಾರು. ಮತ್ತು ನಂದು ಯೂಟ್ಯೂಬ್ ಚಾನಲಲ್ಲಿ ಕೂಡ ಫುಲ್ ಹಾಕ್ತಾಯಿದ್ದೀನಿ ನಾನು. ಯೂಟ್ಯೂಬ್ ಚಾನಲಲ್ಲಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿ, ಅಲ್ಲಿ ಕೂಡ ಲಿಂಕ್ ಇದೆ ಇನ್ಸ್ಟಾದಲ್ಲಿ. ಇದು ಗ್ರೀನ್ ಇದೆ, ಗ್ರೀನಲ್ಲಿ ಪಲ್ಲು ಬಂದು ಈ ಥರ ಬರುತ್ತೆ. ಇದರದ್ದು ಪಲ್ಲು ಇಲ್ಲಿ ಒಳಗಡೆ ಮಾಡಿ ಮಡಚಿದ ಇಲ್ಲಿದೆ ನೋಡಿ ಪಲ್ಲು, ತುಂಬ ಚೆನ್ನಾಗಿದೆ. ಯೂಟ್ಯೂಬ್ ಚಾನಲ್ ಕೂಡ ಇದೆ ನಮ್ಮದು, ಅಲ್ಲಿ ಹೋಗಿ ನೀವು ನೋಡ್ಬೋದು. ಅಲ್ಲಿ ಫುಲ್ ಶೇರ್ ಮಾಡಿರ್ತೇನೆ ನಾನು, ಅಲ್ಲಿ ಕೂಡ ನಿಮಗೆ ಅಲ್ಲಿ ಸಹ ಇದನ್ನು ಮಾಡ್ಬೋದು. ಇದು ಬಂದು ಪಿಂಕ್ ಇದೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಪಲ್ಲು ಇದಕ್ಕೆ ಮೇಲ್ಗಡೆನೇ ಕೊಟ್ಟಿದ್ದಾರೆ ಪಲ್ಲು ನೋಡಿ, ಎಷ್ಟು ಚೆನ್ನಾಗಿದೆ. ಇದಂತೂ ಸಖತ್ತಾಗಿದೆ ಪಿಂಕ್ ಕಲರ್ದು. ನಿಮಗೆ ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದ್ದಾವೆ. ಇಳಕಲ್ ಸೀರೆಗಳನ್ನು ಸ್ಟಾಕ್ ಮಾಡಿಸ್ತಾ ಇದ್ದೀನಿ. ಮತ್ತು ಬೇರೆ ಬೇರೆ ಇದರಲ್ಲೇ ನಿಮಗೆ ಯಾವ ಕಲರ್ ಬೇಕಂತೇಳಿ, ಜೂಮ್, ಯಾವ ಕಲರ್ ಬೇಕಂಥೇಳಿ ಕಳಿಸಿ, ನಾನು ನಿಮಗೆ ತರಿಸ್ಕೊಡ್ತೇನೆ. ತುಂಬ ಕಮ್ಮಿ ಬೆಲೆಯಲ್ಲಿ ಕಳಿಸ್ಕೊಡ್ತಾ ಇದ್ದೀನಿ. ಮತ್ತು ನಿಮಗೆ ತುಂಬ ತೊಗೊಳ್ತೀನಿ ಅಂದರೂ ಹೋಲ್ಸೇಲ್ ರೇಟಲ್ಲಿ ಕೂಡ ಕೊಡ್ತೀನಿ. ನಿಮಗೆ 5 ಸೀರೆ ಮೇಲೆ ಏನಾದರೂ ಕೇಳಿದರೆ ಒಬ್ಬರೇ ಹೋಲ್ಸೇಲ್ ರೇಟಲ್ಲಿ ನಾನು ನಿಮಗೆ ಕೊಡ್ತೀನಿ. ಈಗ ಒಂದೊಂದೇ ಸೀರೆ ಆದರೆ ಹೋಲ್ಸೇಲ್ ಕೊಡೋಕ್ಕಾಗಲ್ಲ ಸ್ನೇಹಿತರೆ. ನೀವು 5, 10, 5ರ ಮೇಲೆ ಎಷ್ಟು ಸೀರೆ ಕಳಿಸಿದ್ರು ಹೋಲ್ಸೇಲ್ ರೇಟಲ್ಲಿ ನಾನು ಕೊಡಲಿಕ್ಕೆ ರೆಡಿ ಇದ್ದೇನೆ. ನಿಮಗೆ ಒಂದೇ ಕಲರ್ ಬೇಕಂದ್ರೂ ಕೂಡ ನಾನು ಕೊಡಲಿಕ್ಕೆ ರೆಡಿ ಇದ್ದೇನೆ. ನೀವು ಬುಕ್ ಮಾಡಿ 3ರಿಂದ 4 ದಿನದೊಳಗಡೆ ನಿಮಗೆ ತಲುಪೋ ಥರ ನಾವು ಮಾಡ್ತೇವೆ ಸ್ನೇಹಿತರೆ. ಆಲ್ ಕರ್ನಾಟಕ, ಆಲ್ ಇಂಡಿಯಾ ಅಂತಲ್ಲ, ಆಲ್ ಕರ್ನಾಟಕ ಕಳಿಸ್ತಾ ಇದ್ದೀವಿ. ಇಂಡಿಯಾ ನಮಗೆ ಇನ್ನೂ, ಯಾಕಂದರೆ ಇಂಡಿಯಾ ಕಳಿಸುವಷ್ಟು ನಾವು ಇದು ಆಗಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಈಗ ಆಲ್ ಕರ್ನಾಟಕ ನಾನು ಕಳಿಸ್ತಾ ಇದ್ದೀನಿ. ಆಲ್ ಕರ್ನಾಟಕ ಅಷ್ಟೇ ಅಲ್ಲ, ನನ್ನ ಮೊದಲನೇ ಆನ್ಲೈನ್ ಆರ್ಡರ್ ಬಂದದ್ದು ಕರ್ನಾಟಕದಲ್ಲಿ ಬಂದೇ ಇಲ್ಲ, ನನಗೆ ಬಂದಿರೋದು ಮಹಾರಾಷ್ಟ್ರದಿಂದ. ನೋಡಿ, ಕರ್ನಾಟಕ ಅಂತ ಹೇಳ್ತಾ ಇದ್ದೀನಿ, ಆದರೆ ಮೊದಲಿಗೆ ಕಳಿಸಿರೋದೇ ಮಹಾರಾಷ್ಟ್ರಕ್ಕೆ. ಮಹಾರಾಷ್ಟ್ರಕ್ಕೂ ಕೂಡ ನಾನು 2 ದಿನದಲ್ಲಿ ಹೋಗಿದೆ. ಆನ್ಲೈನಲ್ಲಿ ಕಳಿಸಿರೋದ್ರಿಂದ ಪೋಸ್ಟಲ್ಲಿ ಕಳಿಸಿದೆ, ಬೇಗ ಹೋಗಿದೆ. ಎಲ್ಲಿ ಬೇಕಾದರೂ ಬಂದರೆ ಆರ್ಡರ್ ಕೊಡ್ತೇನೆ ನಾನು. ಆದಷ್ಟು ನೋಡಿ, ನಿಮಗೆ ಇಷ್ಟ ಆದರೆ. ಇದಷ್ಟೇ ಅಲ್ಲ, ಮತ್ತು ನಾನು ಸೆಮಿ ಮೈಸೂರು ಕ್ರೇಪಲ್ಲಿ ಕೂಡ ಇದೆ, ಅದನ್ನು ಕೂಡ ಇದೆ. ಕಾಟನ್ ಇದರಲ್ಲೇ ನಿಮಗೆ ಮತ್ತೆ ಕಲರ್ಸ್ ಯಾವೆಲ್ಲ ಬೇಕಂಥೇಳಿ ನೀವು ಇದನ್ನು ಮಾಡ್ಬೋದು. ಇದಕ್ಕೆ ನಾನು ಮುಂದ್ಗಡೆ ಒಂದು ಫೋಟೋ ಕೂಡ ಹಾಕಿರ್ತೇನೆ, ಅದರಲ್ಲಿ ಕಲರ್ಸ್ ಫೋಟೋ ಹಾಕಿರ್ತೇನೆ. ನಿಮ್ಗೆ ಯಾವ್ದು ಬೇಕಂಥೇಳಿ ತೊಗೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯೂಟ್ಯೂಬ್ ಕೂಡ ಇದೆ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Prema Diaries ಅಂಥೇಳಿ ಯೂಟ್ಯೂಬ್ ಚಾನಲ್ ಕೂಡ ಇದೆ ನಮ್ಮದು, ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಇಲ್ಲಿಗ ಬ್ರೆಡ್ಡನ್ನು ತಂದಿದ್ದಾರೆ ಯಜಮಾನ್ರು ಅಂತ ಹೇಳಿದ್ನೆಲ್ಲ ಆವಾಗಲೇ. ಈಗ ಬ್ರೆಡ್ ಇದರದ್ದು ರೆಸಿಪಿ ಮಾಡ್ತೀನಿ. ಇದರದ್ದು ರಸಮಲೈ ಮಾಡ್ಬೇಕಂತೇಳಿ ಟ್ರೈ ಮಾಡ್ತಾಯಿದ್ದೀನಿ ನಾನು ಫಸ್ಟ್ ಟೈಮ್. ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ಆವಾಗಲೇ ಬ್ರೆಡ್ದು ಮಾಡ್ತಾಯಿದ್ನೆಲ್ಲ ಸ್ನೇಹಿತರೆ, ನೋಡಿ ಇಲ್ಲಿಗ ಇದು ಆರಬೇಕಾಗಿತ್ತು ನಮಗೆ, ಇದು ಕೂಡ ಆರಿದೆ ಈಗ. ಕಾಣ್ತಿರ್ಬೋದು ನಿಮಗೆ. ಒಂದು ಸ್ಪೂನ್ ತೊಗೋತೀನಿ, ಇಲ್ಲಿದೆ ಚಿಕ್ಕದು ಒಂದು ಸ್ಪೂನ್. ನೋಡಿ ಇಲ್ಲಿ. ಇದು ಏನು ಗೊತ್ತಾ, ನಮಗೆ ಆರಬೇಕಾಗಿತ್ತು. ಇದು ಇಷ್ಟು ಗಟ್ಟಿಯಾಗಿದೆ ನೋಡಿ, ಇದು ಆರಿದೆ ಈಗ. ಹಾಲು ಇದು ಹಾಕಿ ಬೇಯಿಸಿರೋ ಕುದಿಸಿರೋವಂಥದ್ದು. ಮತ್ತು ಇನ್ನೊಂದೇನು, ಇದು ಬ್ರೆಡ್ಡು ಮಿಕ್ಸಿ ಮಾಡಿದ್ದೆ ನಾನು, ಇದರದ್ದು ಸೈಡ್ ಕಟ್ ಮಾಡಿದ್ದೆಲ್ಲ ಮಿಕ್ಸಿ ಮಾಡಿ ಈ ಹಾಲೊಳಗಡೆ ಸ್ವಲ್ಪ ಕುದಿಸ್ಕೋಬೇಕು. ಇದು ಕೈ ಹಿಡಿಲಿಕ್ಕೆ ಅಷ್ಟು ಉಗುರು ಬೆಚ್ಚಗಿದ್ರೆ ಸಾಕು. ಈಗ ಉಗುರು ಬೆಚ್ಚಗಿದೆ. ಇದನ್ನು ಹೇಗೆ ಮಾಡೋದು ರಸಮಲೈ ಅಂಥೇಳಿ ನಿಮಗೆ ತೋರಿಸ್ತೀನಿ. ಇಲ್ಲಿ ಬಾದಾಮಿ ಪಿಸ್ತಾ ಎರಡನ್ನು ಎಷ್ಟು ಸಣ್ಣದಾಗಿ ಚಾಕುವಿಂದ ಕಟ್ ಮಾಡಿದ್ದೀನಿ. ಇದನ್ನು ಕಟ್ ಮಾಡಿದೆ, ನಾವೇನು ತರಿಸಿಲ್ಲ, ಆದರೂ ಚಾಕುವಿಂದ ಎಷ್ಟು ಸಣ್ಣದಾಗಿ ಕೂತು ಪೇಷನ್ಸ್ ತೊಗೊಂಡು ಕಟ್ ಮಾಡಿದ್ದೀನಿ ಗೊತ್ತಾ ಸ್ನೇಹಿತರೆ. ಇದರಲ್ಲಿ ತುಂಬ ದಪ್ಪ ದಪ್ಪಾಗಿ ಇರಬಾರ್ದು, ಚೆನ್ನಾಗಿ ಕಾಣಲ್ಲ. ಅದಕ್ಕಾಗಿ ಈಗ ನಿಮಗೆ ಮಾಡಿ ತೋರಿಸ್ತೇನೆ.
ಸ್ನೇಹಿತರೆ, ಬ್ರೆಡ್ ರಸಮಲೈ ತುಂಬ ಅಂದರೆ ತುಂಬ ಚೆನ್ನಾಗಿ, ಟೇಸ್ಟ್ ಅಂತೂ ವಾವ್ ಅಂತಿದೆ, ಮಸ್ತಾಗಿದೆ. ಈಗ ಏನು ಗೊತ್ತಾ, ಇಲ್ಲಿ ನನ್ನ ಮಗನಿಗೆ ಹಾಕಿಕೊಡ್ತೇನೆ ನೋಡಿ. ಶ್ರೇಯಾ ಅಂತ ಇಲ್ಲ, ಕಾಲೇಜಿಗೆ ಹೋಗಿದ್ದಾಳೆ ಆಲ್ರೆಡಿ. ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾಡಿ ನಾನು ಕೂಡ ನೋಡಿದೆ, ಸೂಪರಾಗಿದೆ ಮಾತ್ರ. ಧನುಷನಿಗೆ ಕೊಡ್ತೇನೆ. ಇದೇ ಇದೇ ಬೇಕಾ, ಬೇರೆದು ಬೇಕಾ ಸ್ಪೂನಿಗೆ? ಇದೇ ಇರಲಿ, ಅದು ತಗೋ ಹಾಗಾದರೆ. ನೋಡಿ, ನಾವು ಕಸ್ಟರ್ಡ್ ಪೌಡರ್ ಹಾಕಿರ್ತೀವಲ್ಲ, ಸಕ್ಕರೆ ಅಂತೂ ಹದವಾಗಿದೆ, ಕರೆಕ್ಟಾಗಿದೆ ನಾನು ಮಾಡಿರೋಂಥ ಮೆಜರ್ಮೆಂಟು. ವಾವ್, ನೋಡಿದರೆ ಬಾಯಲ್ಲಿ ನೀರು ಬರ್ತಾಯಿದೆ, ಟೇಸ್ಟಾಗಿದೆ. ತುಂಬ ಈಜಿ, ಒಂದು ಅರ್ಧ ಗಂಟೆಯಲ್ಲಿ ಮಾಡ್ತೇವೆ ನೋಡಿ. ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ, ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ, ಎಷ್ಟೋ ತನಕ ಜೋರು ಬಿಸಿಲಿತ್ತು, ಈಗ ಮಳೆ ಕೂಡ ಸ್ಟಾರ್ಟ್ ಆಗಿದೆ, ತುಂಬ ಜೋರು. ಹೇಗಾಗಿದೆಯಪ್ಪ, ತಿನ್ನಾತಿರಿ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಮಸ್ತಾಗಿದೆ ಅಲ್ಲ ಟೇಸ್ಟ್? ಕಸ್ಟರ್ಡ್ ಪೌಡರು, ಸ್ವೀಟು ತುಂಬ ಚೆನ್ನಾಗಿ. ಎಲ್ಲ ಕಿಟಕಿಗಳು ಲಾಕ್ ಮಾಡ್ಕೊಂಡು ಕೂತೀವಿ ಸ್ನೇಹಿತರೆ. ಮಳೆ ಬರ್ತಾಯಿದೆ ಹೊರಗಡೆ, ಸಡನ್ಲಿ ಬರ್ತಾಯಿದೆ ಮಳೆ. ನೋಡಿ, ಮಳೆ ಸಡನ್ಲಿ ಅಂಥೇಳಿ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಈಗ. ಈ ಥರ ನೋಡಿ ಮಳೆದ್ದು. ಆ ಕಡೆಗೆಲ್ಲ ಬಿಸಿಲಿದೆ, ಮಳೆ ಬರ್ತಾ ಇದೆ. ಆದರೂ ಬರಲಿ, ಒಳ್ಳೇದು. ಮಳೆ ಇರಲಿಲ್ಲ ಸ್ನೇಹಿತರೆ, ನನ್ನ ಗಿಡಗಳಿಗೆಲ್ಲ ಬಾಡಿದ್ದು. ಧನುಷ ಹುಲ್ಲು ತೆಗಿತೀನಮ್ಮ ಅಂತ ಹೊರಗಡೆ ಬಂದ, ಮಳೆ ಸ್ಟಾರ್ಟ್ ಆಯಿತು, ಬರಲಿ. ನೋಡಿ ಸ್ನೇಹಿತರೆ, ಧನುಷ್ ತಿಂತಾ ಇದ್ದಾನೆ ಕಸ್ಟರ್ಡ್ ಪೌಡರ್ದು, ಅದು ಬ್ರೆಡ್ ರಸಮಲೈ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೇಸ್ಟ್. ವಾವ್, ನಾನು ಕೂಡ ತಿಂದೆ. ಶ್ರೇಯಾ ಬರ್ತಾಳೆ ಇವತ್ತು, ಬರುವಾಗ ಸ್ವಲ್ಪ ಲೇಟ್ ಆಗುತ್ತೆ ಅವಳಿಗೆ. ಹಾಗಾಗಿ ಇವತ್ತು ಕಾಲೇಜ್ ರಜೆ ಇದೆ. ಯಾವುದೋ ಏನದು
ಯಾರಿಗ್ ಗೊತ್ತು?
ನಿಮಗೂ ನೆನಪಿಲ್ಲ, ಅದು ನಂಗೂ ನೆನಪಿಲ್ಲ, ನೆನಪಾಯಿತು. ಅವಳದು ಕಾಲೇಜ್ ಇವತ್ತು ನಾಳೆ ರಜೆ ಇದೆ. ಆದರೆ ಅದು ಯಾವುದೋ ಕ್ಯಾಂಪಸ್ಸಿಗೆ ಸೇರ್ಕೊಂಡಿದ್ದಾಳೆ, NCC, NCC ಅಲ್ಲ, ಬೇರೆದು ಯಾವುದೋ ಸೇರಿದ್ದಾಳೆ. ಅದು 2 ದಿನ ಇದನ್ನ ಇಟ್ಟಿದ್ದಾರಂತೆ. ಅದೇನು ನಿಂತದ್ದು ಹುಲ್ಲಲ್ಲಿ ರೆಡ್ ಕಲರ್
ಬಿಡೇಣ.
ಹಾವಲ್ವಾ ಅದು? ಕೆರೆ, ಏ ಕೆರೆ ಇದೆ ನೋಡೋಣ ಅಲ್ವಾ? ಏನೋ ಹುಲ್ಲಲ್ಲಿ ನಿಂತಿದೆ ಸ್ನೇಹಿತರೆ, ದೊಡ್ಡ ಕೆರೆ ಮಾಡಿದೆ, ಕೆಂಪು ಕೆರೆ. ಶ್ರೇಯಾ ಬರೋದು ಲೇಟ್ ಆಗುತ್ತೆ. ಯಜಮಾನ್ರು ಡ್ರೈವಿಂಗ್ ಹೋಗಿದ್ದಾರೆ, ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಅವರು ಕುಂದಾಪುರಕ್ಕೆ ಹೋಗಿದ್ದಾರೆ, ಬಂದು ಮತ್ತೆ 6:30ಗೆ ಮಂಗಳೂರಿಗೆ ಹೋಗ್ಬೇಕು ಅವರು. ಇಲ್ಲೇ ಎಷ್ಟು 2:30ಗೆ ಹೋಗಿದ್ದಾರೆ. ಕುಂದಾಪುರಕ್ಕೆ ಹೋಗಿ ರಿಟರ್ನ್ ಬಂದು ಮತ್ತೆ ಮಂಗಳೂರು ಏರ್ಪೋರ್ಟಿಗೆ ಹೋಗ್ಬೇಕು. ಒಬ್ರು ಚೆನ್ನೈಯಿಂದ ಬರ್ತಾ ಇದ್ದಾರೆ, ಅವ್ರನ್ನ ಕರ್ಕೊಂಬರ್ಲಿಕ್ಕೆ ಹೋಗ್ಬೇಕು ಸ್ನೇಹಿತರೆ. ನಾನೀಗ ನಮ್ಮ ಅಮ್ಮರ ಮನೆಗೆ ಹೋಗ್ಲಿಕ್ಕಿತ್ತು ಸೀರೆ ಕೊಡ್ಲಿಕ್ಕೆ. ಇಳಕಲ್ ಸೀರೆ ಬೇಕಂತ ಹೇಳಿದ್ರು ಸ್ನೇಹಿತರೆ, ಇಳಕಲ್ ಸೀರೆ ಕೊಟ್ಟು ಬರ್ಬೇಕಿತ್ತು ಅವ್ರಿಗೆ ಹೋಗಿ. ಅವ್ರಿಗೂ ಬ್ಲೂ ಕಲರೇ ಬೇಕಂತೆ. ಬ್ಲೂ ಕಲರ್ ನಾನು ಸಿಕ್ಕಾಪಟ್ಟೆ ತರಿಸ್ತಾ ಇದ್ದೀನಿ, ಬ್ಲೂ ಕಲರ್ ಸೇಲ್ ಆಗ್ತಾ ಇದೆ, ಅದೇ ಒಂಥರ ಖುಷಿ ಅಲ್ಲ ನನಗೆ. ಮುಂಚೆ ತಂದದ್ದು ಸೀರೆಗಳು ಸ್ವಲ್ಪ ಏನು ಸ್ಟಾರ್ಟಿಂಗ್ ತಂದದ್ದು ಖಾಲಿ, ಅದು ರೀಸ್ಟಾಕ್ ಮಾಡ್ಸೀನಿ, ಅವು ಹಾಗೆ ಇದ್ದಾವೆ. ಒಂದು ನಾಲ್ಕೈದು ಅಷ್ಟೇ ಹೋಗಿದ್ದಾವೆ ಸ್ನೇಹಿತರೆ. ಇಳಕಲ್ ಸಾರಿ ಮಾತ್ರ ಸೇಲ್ ಆಗ್ತಾವೆ, ಅದೊಂದು ಖುಷಿ. ನಿಮಗೂ ಬೇಕಾದರೆ DM ಮಾಡಿ, ನಂಬರ್ ಇರುತ್ತೆ. ಒಂದು ವಿಡಿಯೋದಲ್ಲಿ ಇಲ್ಲ ಅಂದರೆ ಇನ್ನೊಂದು ವಿಡಿಯೋದಲ್ಲಿ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ ಪ್ಲೀಸ್. ನನಗಂದರೆ ಇಷ್ಟು ದಿನ ಫೋನ್ ನಂಬರ್ ಹಾಕಿಲ್ಲಲ್ಲ, ಈಗ ಹಾಕ್ಲಿಕ್ಕೆ ಅದು ನೆನಪೇ ಹೋಗ್ತಾ ಇದೆ ನನಗೆ. ಅದು ಏನೇನೋ ನೆನಪು ಹಾರ್ತಾ ಇದೆ, ಅದಕ್ಕಾಗಿ ಗೊತ್ತಾಗ್ತಾ ಇಲ್ಲ. ನಾನು ಇನ್ಸ್ಟಾಗ್ರಾಮ್ ಆಗಲಿ ಫೇಸ್ಬುಕ್ ಆಗಲಿ ಯಾವತ್ತೂ ಯೂಸ್ ಮಾಡಿಲ್ಲ ಸ್ನೇಹಿತರೆ. ನಮ್ಮ ಶ್ರೇಯಾ ಏನೋ ಇನ್ಸ್ಟಾಗ್ರಾಮು ID open ಮಾಡಿ ಕೊಟ್ಟಳು. ಓಪನ್ ಮಾಡಿ ID ಕೊಟ್ಟಿದ್ದಾಳೆ. ಅದರಲ್ಲಿ ವಿಡಿಯೋ ಹಾಕಿ, ಅದರಲ್ಲಿ ಹಾಕಿದ್ದು ಡೈರೆಕ್ಟ್ ಫೇಸ್ಬುಕ್ಕಿಗೆ ಕೂಡ ಹೋಗ್ತಾ ಇದೆ ಅದು. ಫೇಸ್ಬುಕ್ಕು ಅದು ಹೇಗೆ ಆಗಿದೆ ಅದು ಗೊತ್ತಿಲ್ಲ ನನಗೆ. ನಾನು ಮೊನ್ನೆ ಒಬ್ರು ಫೋನ್ ಮಾಡಿದಾಗ ಕೇಳಿದರು, ಅಂದರೆ ನನಗೆ ಫೇಸ್ಬುಕ್ಕಲ್ಲಿ ನನ್ನ ನಂಬರ್ ತೊಗೊಂಡು ಅವ್ರು ನನಗೆ ಕಾಲ್ ಮಾಡಿದರು. ಇನ್ಸ್ಟಾದಲ್ಲಿ ನೋಡಿ ಕಾಲ್ ಮಾಡಿದ್ದ ಅಂತಂದೆ. ಇಲ್ಲ, ಫೇಸ್ಬುಕ್ಕಲ್ಲಿ ಬಂದಿತ್ತಲ್ಲ, ನಾನು ಫೇಸ್ಬುಕ್ಕಿಗೆ ವಿಡಿಯೋನ ಹಾಕಲ್ಲಲ್ಲ ಅಂತಂದೆ. ಇಲ್ಲ, ಫೇಸ್ಬುಕ್ನಾಗ ಬರ್ತೈತೆ. ನಮ್ಮ ಶ್ರೇಯಾ ನೋಡಿದ್ಲು, ಏನೋ ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕು ಒಂದೇ ID ಇದೆ, ಒಂದೇ ಕನೆಕ್ಟ್ ಮಾಡಿದಾಳೆ ಅಂತ ಅವಳು. ನಾ ಈಗ ಇನ್ಸ್ಟಾಗ್ರಾಮಿಗೆ ಹಾಕಿದ್ರೆ ಡೈರೆಕ್ಟ್ ಫೇಸ್ಬುಕ್ಕಿಗೂ ಹೋಗುತ್ತೆ ಸ್ನೇಹಿತರೆ. ಫೇಸ್ಬುಕ್ಕಲ್ಲಿ ವಿಡಿಯೋ ಹಾಕೋದು ಅದೇ ನನಗೇನು ಗೊತ್ತಿಲ್ಲ. ಫೇಸ್ಬುಕ್ಕಲ್ಲಿ ಸಿಗುತ್ತೆ ನೋಡಿ, ಪ್ರೇಮ ಎಸ್ ಅಂತಿದೆ ಅಲ್ಲಿ ಕೂಡ ID. ಇನ್ಸ್ಟಾಗ್ರಾಮಲ್ಲಿ ಕೂಡ ಪ್ರೇಮ S09 ಅಂತೇಳಿದೆ, ಅಲ್ಲಿ ಕೂಡ ನೀವು ನೋಡ್ಬೋದು. ಮತ್ತು ಫುಲ್ ವಿಡಿಯೋ ನೋಡ್ಬೇಕಾದ್ರೆ ಯೂಟ್ಯೂಬಲ್ಲೇ ನೋಡಿ, ನಿಮ್ಗೆ ಕ್ಲಿಯರಾಗಿ ಕಾಣುತ್ತೆ. ಇಳಕಲ್ ಸ್ಯಾರಿಗಳು ಈಗೆಲ್ಲ ಕಡೆ ತುಂಬಾ ಜಾಸ್ತಿ ಇದೇ ಸೀರೆಗಳು ಇದು ಇರೋದ್ರಿಂದ ಯಾರಿಗಾದ್ರೂ ಬೇಕಾದರೆ ಮೆಸೇಜ್ ಹಾಕಿ. ಉಡುಪಿ ಮಂಗಳೂರವರಾಯ್ತು, ಬೇರೆ ಕಡೆ ಎಲ್ಲಾದ್ರೂ ಆಯಿತು. ನಾನು ನಿಮಗೆ ಇನ್ನೊಂದು ಏನು ಗೊತ್ತಾ, ಹೋಲ್ಸೇಲ್ ರೇಟಲ್ಲಿ ಕೂಡ ಕೊಡ್ತೇನೆ ನಾನು. ನೀವು 5 ಸೀರೆ ಮೇಲೆ ಜಾಸ್ತಿ ತೊಗೊಂಡ್ರೆ ಹೋಲ್ಸೇಲ್ ರೇಟ್ ಕೊಡ್ತಾ ಇದ್ದೀನಿ. ಅದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನನಗೆ ಎಷ್ಟು ಹೋಲ್ಸೇಲಲ್ಲಿ ಸಿಕ್ಕಿರುತ್ತೆ ಅದೇ ರೇಟ್ ನಿಮಗೂ ಕೂಡ ಕೊಡ್ತಾ ಇದ್ದೀನಿ. ಅದು 5 ಸೀರೆ ನೀವು ತೊಗೊಂಡ್ರೆ ಹೋಲ್ಸೇಲ್ ರೇಟಲ್ಲೇ ಫಿಕ್ಸ್ ನೋಡಿ. ಮತ್ತು 5 ಸೀರೆಗಳನ್ನು ನೀವು ತೊಗೊಂಡ್ರೆ ಇನ್ನೊಂದು ಏನು ಗೊತ್ತಾ, ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮಗೆ. ಅಲ್ಲಿ ಕೊರಿಯರ್ ಚಾರ್ಜ್ ಇರಲ್ಲ. 5 ಸೀರೆಗಳು ಒಬ್ಬರೇ ತೊಗೊಂಡ್ರೆ ಅಂದರೆ ಅವಾಗ ಫ್ರೀ ನಿಮಗೆ. ಒಂದೊಂದು ಸೀರೆ ತೊಗೊಂಡ್ರೆ ಕೊರಿಯರ್ ಚಾರ್ಜು ಇರುತ್ತೆ, ಇದರ ರೇಟ್ ಇರುತ್ತೆ. ನೋಡಿಕೊಂಡು ನಿಮಗೆ ಯಾವ ಥರ ಬೇಕಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಈಗ ಅದನ್ನು ರೆಡಿ ಮಾಡಿಟ್ಟಿದ್ದೀನಿ, ಅದೊಂದು ಬೌಲಿಗೆ ಹಾಕಿಟ್ಟು ಕಸ ಗುಡಿಸೋದು, ಪಾತ್ರೆ ತೊಳೆದು ಮಾಡ್ತೀನಿ. ಮಳೆ ಕಮ್ಮಿ ಆದರೆ ನಮ್ಮ ಅಮ್ಮನ ಮನೆಗೆ ಹೋಗಿ ಬ್ಲೂ ಕಲರ್ ಸೀರೆ ಕೊಟ್ಟು ಬರ್ತೀನಿ ಅವ್ರಿಗೆ ಹೋಗಿ. ಹಬ್ಬ ಕೂಡ ಬಂತು, ಯಾರಿಗೆಲ್ಲ ಬೇಕು ಬೇಕಂತೇಳಿ ಬೇಗ ಬೇಗ ನನಗೆ ಮೆಸೇಜ್ ಹಾಕಿ ನಿಮ್ಮ ಮನೆಗೆ ತಲುಪಿಸ್ಲಿಕ್ಕೆ ಹಬ್ಬದಕ್ಕಿಂತ ಮುಂಚೆನೇ ತಲುಪಿಸ್ತೇನೆ. ಬೇಗ ಬೇಗ ನಿಮಗೂ ಕೂಡ ಹಬ್ಬಕ್ಕೆ ಉಟ್ಕೊಂಡು ನನಗೊಂದು ಫೋಟೋ ಶೇರ್ ಮಾಡಿ, ಅಷ್ಟು ಸಾಕು. ಈಗ ನಾನು ಅದು ಕೆಲಸ ಮುಗಿಸ್ಕೊತೀನಿ. ಮತ್ತು ಒಂದಿಷ್ಟು ಬ್ರೆಡ್ಡನ್ನು ತೊಗೊಂಡಿದ್ದೇನೆ ಸ್ನೇಹಿತರೆ. ಅದೇ ಬ್ರೆಡ್ಡಿಂದ ಏನು ಮಾಡಬೇಕಂದ್ರೆ, ಇಲ್ಲಿ ಒಂದು ಬ್ರೆಡ್ ತೊಗೊಂಡು ಈ ಥರ ಬಟ್ಲದ ತೊಗೊಳ್ಳಿ. ಇದರಲ್ಲಿ ನಮಗೆ ರೌಂಡ್ ಶೇಪಲ್ಲಿ ಬಂದರೆ ಸಾಕು ನೋಡಿ. ಇಷ್ಟು ಈ ಥರ ನನಗೆ ಎಷ್ಟು ಪೀಸ್ ಬೇಕು ಈಗ ಅಷ್ಟು ನಾನು ರೆಡಿ ಮಾಡಿ ಇಟ್ಕೋತೀನಿ. ಇದು ವೇಸ್ಟ್ ಆಗಲ್ಲ, ಇದು ಕೂಡ ಬೇಕಾಗುತ್ತೆ ನಮಗೆ. ನೋಡಿ, ನನಗೆ ಎಷ್ಟು ಬೇಕು ಅಷ್ಟನ್ನು ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಏನು ಉಳಿದಿದ್ದೆಲ್ಲ ಇದನ್ನು ಕೂಡ ವೇಸ್ಟ್ ಮಾಡಬಾರ್ದು. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಆ ಮಿಕ್ಸಿ ಜಾರಿಗೆ ಈ ಥರ ಕಟ್ ಮಾಡಿ ಇದನ್ನು ತರಿ ತರಿಯಾಗಿ ಈಗ ರುಬ್ಕೋತೇನೆ. ನೋಡಿ, ಇಲ್ಲಿ ಈ ಥರ ಏನೋ ರುಬ್ಕೊಂಡಿದ್ದೀನಲ್ಲ, ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ.
ನೋಡಿ, ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ತಾ ನೋಡಿ, ಇಲ್ಲಿ ಅರ್ಧ ಲೀಟ್ರ್ ಹಾಲು ಹಾಕಿದ್ದೇನೆ. ಈಗ ಒಂದು ಸ್ವಲ್ಪ ಹಾಲನ್ನು ಅದರೊಳಗಡೆ ನಾನು ತೆಗಿತೇನೆ. ಒಂದು 2 ಟೇಬಲ್ ಸ್ಪೂನಷ್ಟು ಹಾಲನ್ನ ತಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಈಗ ನಾನು ಸಕ್ಕರೆ ಕೂಡ ಹಾಕ್ತೇನೆ. ಸಕ್ಕರೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಕ್ಕರೆನ ಯೂಸ್ ಮಾಡ್ಕೊಳ್ಳಿ. ನೋಡಿ, ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಇಲ್ಲಿ ಸಕ್ಕರೆನ ಹಾಕ್ತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲಿಗೆ 3 ಟೇಬಲ್ ಸ್ಪೂನಷ್ಟು ಸಕ್ಕರೆ ಸಾಕು. ನೋಡಿ, ಈಗ ಇದು ಸಕ್ಕರೆ ಎಲ್ಲ ಕರಗಬೇಕು, ಕುದೀಲಿ ಹಾಲು. ನಾನು ಅಷ್ಟರಲ್ಲಿ ನೋಡಿ, ಇಲ್ಲಿ 2 ಟೇಬಲ್ ಸ್ಪೂನ್ ಹಾಲು ಏನಿಟ್ಟಿದ್ನಲ್ಲ, ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಗಂಟಿಲ್ಲದ ಹಾಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಗಂಟಿಲ್ಲದ ಹಾಗೆ ಈ ಥರ ಈಗ ಕಲಸಿದ್ದೇನೆ. ನೋಡಿ, ಇಲ್ಲಿ ಸಕ್ಕರೆ ಕೂಡ ಕರಗಿದೆ ಎಲ್ಲ. ಈಗ ಹಾಲು ಕೂಡ ಕಾಯ್ತಾ ಇದೆ ಅಲ್ಲ ಸ್ನೇಹಿತರೆ. ಇದಕ್ಕೆ ನಾವು ಕಸ್ಟರ್ಡ್ ಪೌಡರನ್ನು ಸೇರಿಸ್ಬೇಕಾಗತ್ತೆ. ಏನು ನಾವು ಕರಗಿಸಿ ಇಟ್ಕೊಂಡಿದ್ವಿ ನೋಡಿ, ತಳ ಹಿಡಿತದೆ ಬೇಗ. ಸ್ವಲ್ಪ ಇದನ್ನು ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಬೇಕಾದ್ರೆ ಫುಡ್ ಕಲರ್ ಕೂಡ ಹಾಕ್ಕೋಬೋದು, ಯೆಲ್ಲೋ ಕಲರ್. ನಾನಿಲ್ಲಿ ಹಾಕ್ತಾ ಇಲ್ಲ. ನೋಡಿ, ಗಟ್ಟಿ ಆಗುತ್ತೆ, ತಳ ಕೂಡ ಹಿಡಿಯುತ್ತೆ. ನೀವು ನೋಡಿಕೊಂಡು ಇದನ್ನು ಮಾಡ್ಕೊಳ್ಳಿ. ನೋಡಿ, ಇದು ನಾವು ಏನು ಕಸ್ಟರ್ಡ್ ಪೌಡರ್ ಹಾಕಿದ ತಕ್ಷಣ ತಳ ಹಿಡಿಯುತ್ತೆ. ಜಾಸ್ತಿ ಹಾಕಿಬಿಟ್ರಂತೂ ತುಂಬಾ ಆಗುತ್ತೆ. ಒಂದೇ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಇದು ಈಗ ಚೆನ್ನಾಗಿ ನಮಗೆ ಕಸ್ಟರ್ಡ್ ಪೌಡರ್ ಹಾಕಿದ ಮೇಲೆ ಕುದಿಬೇಕೀಗ ಇದು ಹಾಲು. ಇದು ಕುದೀಲಿ ಈಗ. ನೋಡಿ, ಈಗ ಇದು ಕುದ್ದಿದೆ. ಈಗ ಇಷ್ಟು ಸಾಕು, ತುಂಬ ಗಟ್ಟಿಯಾಗತ್ತೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಕುದ್ದ ನಂತರ ಸ್ವಲ್ಪ ಇದರೊಳಗಡೆ ಹಾಲನ್ನು ನಾನು ಒಂದು ಪಾತ್ರೆಗೆ ಹಾಕೋತೀನಿ. ಅರ್ಧಕ್ಕಿಂತ ಜಾಸ್ತಿ ಹಾಕೋತೀನಿ. ನೋಡಿ, ಇಲ್ಲಿ ಒಂದಿಷ್ಟು ಬಿಟ್ಟಿದ್ದೇನೆ, ಇದು ತಳ ಹಿಡಿತೆ, ನೋಡ್ತಾ ಇರಬೇಕು. ಈಗ ಇಲ್ಲಿ ನೋಡಿ, ನಾನು ಒಂದಿಷ್ಟು ಎತ್ತಿಟ್ಕೊಂಡಿದ್ದೀನಿ. ಇದು ಬೇಕು ನಮಗೆ, ಆರಬೇಕು ಚೆನ್ನಾಗಿ. ಈಗ ನಾವು ಏನು ಆವಾಗಲೇ ಮಿಕ್ಸಿ ಮಾಡಿಟ್ಟಿದ್ದೆ ನೋಡಿ, ಅದನ್ನು ಇದಕ್ಕೆ ಹಾಕಬೇಕು ಬ್ರೆಡ್ಡನ್ನು. ನೋಡಿ, ಇದೆಲ್ಲ ಈಗ ಗಟ್ಟಿ ಆಗಬೇಕು ನಮಗೆ. ನೋಡಿ, ಈಗ ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊಳ್ಳಿ. ನಮಗಿದು ಇದರೊಟ್ಟಿಗೆ ಬೆರಿಬೇಕು. ಈಗ ಇದಕ್ಕೆ ಬ್ರೆಡ್ಡಿಗೆ ಸಪ್ಪೆ ಇರುತ್ತೆ ಇದು ಬ್ರೆಡ್ಡಿಗೆ. ಹಾಲಿಗೆ ಸಕ್ಕರೆ ಕೂಡ ಹಾಕಿದ್ವಿ. ಇನ್ನೊಂದು ಚೂರು ನಾವು ಸಕ್ಕರೆನ ಆ್ಯಡ್ ಮಾಡಬೇಕಾಗತ್ತೆ. ನಾನು ಮತ್ತೆ 1 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೋತೀನಿ. ಜಾಸ್ತಿ ಇಲ್ಲ, 1 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ. ನೋಡಿ, ಇದರೊಟ್ಟಿಗೆ ಇದು ಗಟ್ಟಿ ಆಗಬೇಕು ನಮಗೆ. ತಳ ಹಿಡಿತೆ, ನೋಡಿಕೊಂಡು ಮಾಡ್ಕೊಳ್ಳಿ. ಈ ಥರ ನೋಡಿ. ನೋಡಿ, ಇಲ್ಲಿ ಇದನ್ನೀಗ ತಳ ಹಿಡಿಯುತ್ತೆ, ಇದು ತಿರುಗಿಸ್ತಾ ಇರಬೇಕು ನಾವು. ಇದು ಗಟ್ಟಿ ಆಗತ್ತೆ. ಗಟ್ಟಿಯಾಗಿ ಕೂಡ ಇದು ಆರಬೇಕು ಇನ್ನು. ಇದನ್ನು ನಾನು ಗ್ಯಾಸನ್ನು ಆಫ್ ಮಾಡ್ತೇನೆ. ನಮಗೆ ಕೈಯಲ್ಲಿ ಹಿಡಿಯುವಷ್ಟು ಇದು ಆರಬೇಕು.
ಏನು ಹಾಲು ಇದು ಆರಿದೆ ನೋಡಿ, ಕಸ್ಟರ್ಡ್ ಪೌಡರ್ ಹಾಕಿ ಕುದಿಸಿರುವಂಥದ್ದು ಇದು ಆರಿದೆ. ಇದು ನಮಗೆ ಉಗುರು ಬೆಚ್ಚಗಿದ್ರೆ ಸಾಕು, ಜಾಸ್ತಿ ತಣ್ಣಗಾಗಬಾರ್ದು, ಇದು ಆಗಬಾರ್ದು, ಇಷ್ಟು ಇದ್ದರೆ ಸಾಕು. ಇದನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲೊಂದು ಪ್ಲೇಟ್ ಇಟ್ಟಿದ್ದೇನೆ. ಇವೇನು ನಾನು ಕಟ್ ಮಾಡಿದ್ನೆಲ್ಲ ಸ್ನೇಹಿತರೆ, ನೋಡಿ ಇಲ್ಲಿ ಒಂದು ಪೀಸನ್ನು ತೊಗೋತೇನೆ. ಒಂದು ಪೀಸಿಗೆ ಇದನ್ನು ನಾನು ಬ್ರೆಡ್ ಏನು ಮಾಡಿದ್ದೀವಿ ತಾನೆ ಅದನ್ನು ನೋಡಿ ಇಲ್ಲಿ. ನೋಡಿ, ಇಲ್ಲೊಂದು ಪ್ಲೇಟ್ ತೊಗೊಂಡಿದ್ದೇನೆ. ಇಲ್ಲಿ ಏನು ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಟಿದ್ದೀವಿ ನೋಡಿ, ಈ ಪೀಸನ್ನು ಒಂದ್ರ ಮೇಲೆ ನಾವು ಆವಾಗಲೇ ಬ್ರೆಡ್ದು ಏನು ಇದು ಮಾಡಿದ್ದೀವಲ್ಲ ಕಸ್ಟರ್ಡ್ದು ಗಟ್ಟಿಯಾಗಿ ನೋಡಿ ಈ ಥರ. ನಿಮಗೆ ಇಷ್ಟು ಎಷ್ಟು ಹಾಕೋತೀರೋ ಅದು ನಿಮ್ಗೆ ಬಿಟ್ಟಿದ್ದು ವಿಚಾರ. ನಾನು ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಇಲ್ಲಿ ನಾನು ಇಲ್ಲಿ ಏನು ಮಾಡಿದೆ ಅಂದರೆ ಸ್ವಲ್ಪ ಇದು ಪಿಸ್ತಾ ಬಾದಾಮಿ ಎರಡನ್ನೂ ಈ ಥರ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಹಾಗಾಗಿ ಇದನ್ನೀಗ ಇನ್ನೊಂದು ಪೀಸ್ ತೊಗೊಂಡು ಇದ್ರ ಮೇಲೆ ಇಷ್ಟು ಟೈಟಾಗಿ ಒತ್ಕೊಳ್ಳಿ, ಕಾಣಿಸುತ್ತೆ ನಿಮಗೆ. ಇದೇ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿಡ್ತೇನೆ. ನೋಡಿ, ಈಗೆಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ ಸ್ನೇಹಿತರೆ. ಈಗ ಇಲ್ಲಿ ಇದು ಕೂಡ ತಣ್ಣಗಾಗಿದೆ ನಮಗೆ. ನೋಡಿ, ಬ್ರೆಡ್ ಮೇಲೆ ಇದನ್ನು ಹಾಕ್ಕೊಳ್ಳಿ ಎಲ್ಲವನ್ನು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟ್ ಮಾತ್ರ. ರಸಮಲೈ ಸೂಪರ್ ಬ್ರೆಡ್ದು ಒಂದು ಅರ್ಧ ಗಂಟೆ ಒಳಗಡೆ ರೆಡಿ ಆಗುತ್ತೆ. ನೋಡಿ, ಈ ಥರ ಹಾಕ್ಕೊಳ್ಳಿ. ನೋಡಿ, ಈಗ ಎಲ್ಲವನ್ನು ಹಾಕಿದ್ದೇನೆ. ಲಾಸ್ಟಲ್ಲಿ ನಾನು ಚಾಪ್ ಮಾಡಿಟ್ಟಿರುವಂಥ ಬಾದಾಮಿ ಪಿಸ್ತಾನ ಹಾಕ್ತಾಯಿದ್ದೀನಿ. ಈಗ ರಸಮಲೈ, ಬ್ರೆಡ್ ರಸಮಲೈ ರೆಡಿಯಾಗಿದೆ ಸ್ನೇಹಿತರೆ. ತಿನ್ನಲಿಕ್ಕೆ ತುಂಬ ಚೆನ್ನಾಗಿ, ಮಕ್ಕಳಿಗಂತೂ ಈ ಥರ ನಾವು ಮಾಡಿಕೊಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ತೀರಲ್ಲ. ನೋಡಿ, ಈಗ ರೆಡಿಯಾಗಿದೆ ರಸಮಲೈ ನಿಮಗೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೀವು ಒಮ್ಮೆ ಟ್ರೈ ಮಾಡಿ. ನಾನು ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ ಒಂದು. ನೋಡಿ, ಇಲ್ಲಿ ತುಂಬ ಟೇಸ್ಟಿಯಾಗಿರುವಂಥ ಬ್ರೆಡ್ ರಸಮಲೈ ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ, ಸಂಬಂಧಿಕರಿಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಈ ಥರ ರಸಮಲೈ ತಿನ್ಬೇಕಂತ ನೋಡಿದ ತಕ್ಷಣ ವಾವ್ ಅನ್ನಿಸ್ತಿದೆ ನೋಡಿ, ಅಷ್ಟು ಚೆನ್ನಾಗಿದೆ. ಶೇರ್ ಮಾಡಿ.